ಇಂದು ಜ್ಞಾನಾನಂದ ಸ್ವರೂಪ ಸ್ವಾಮೀಜಿಗಳಾಗಿ, ಜ್ಞಾನಾನಂದ ಬೇರೆ, ಜ್ಞಾನ ಸ್ವರೂಪಾನಂದ ಸ್ವಾಮೀಜಿಗಳಾಗಿ ತಮಗೆ ತಾವೇ ಬದಲಾವಣೆಯನ್ನು ಕಂಡುಕೊಂಡು, ಕರೆಕ್ಟಾ ಅಮ್ಮ? ಕೇಳಿಸ್ತಾ ತಾಯಿ ಇದ್ದಾರಲ್ಲಿ ಎಲ್ಲ ಇದ್ದಾರಾ? ಕೇಳಿಸ್ತಾ ಇದೆಯಮ್ಮ? ಪ್ರೊಫೆಸರ್ ರಮೇಶ್ ಅವರು ಡೈಲಿ ಫೋನ್ ಮಾಡಿ ಬೈಸ್ಕೊತಿದ್ರು ನನ್ನ ಹತ್ರ, ರೆಸ್ಟ್ಲೆಸ್ ಮಾತಾಡ್ತಾ ಇದ್ರು. ಅಣ್ಣ, ಈ ಊರು ಅಲ್ಲಿ ಹಾಕ್ಬೇಕು, ಆ ಊರಿಗೆ ಇಲ್ಲಿ ತರಬೇಕು, ಈ ಜನ ಇತ್ತಾಗ ಹಾಕ್ಬೇಕು, ಆ ಜನ ಈ ಥರ ಹೇಳೋದು. ನಾನು ರಮೇಶ್ ಏನಕ್ಕೆ ಹೀಗಾಯ್ತೆ ಸುಮ್ಮನೆ ಇರುವಂತಿದ್ದೆ. ಈಗ ನೋಡಿದ್ರೆ ಪೂಜ್ಯ ಗುರುಗಳಾಗ್ಬಿಟ್ಟಿದ್ದಾರೆ. ಪರಮ ಪೂಜ್ಯ ಸ್ವಾಮೀಜಿಗಳೇ, ಮತ್ತು ನಮ್ಮ ಹಿರಿಯ ದಿವಂಗತ ನಾಯಕರು ಶ್ರೀನಿವಾಸ ಪ್ರಸಾದ ಶ್ರೀಮತಿಯವರಾದಂಥ ಶ್ರೀಮತಿ ಭಾಗ್ಯಮ್ಮ ಅವರೇ, ನಮ್ಮ ಮಾಜಿ ಮೇಯರ್ ಅವರಾದಂಥ ಆತ್ಮೀಯರಾದಂಥ ಪುರುಷೋತ್ತಮ ಅವರೇ, ಸೋಮಶೇಖರ್ ಅವರೇ, ಸಿದ್ದರಾಜ್ ಅವರೇ, ಮತ್ತು ನಮ್ಮ ನರೇಂದ್ರ ಅವರೇ, ಸೋಮಶೇಖರ್ ಸಿಂಡಿಕೇಟ್ ಸದಸ್ಯರೇ, ವಾಸು ಅವರೇ, ಮತ್ತು ನಮ್ಮ ರಾಮಸ್ವಾಮಿ ಅವರೇ, ವೆಂಕಟೇಶ್ ಅವರೇ, ಎಲ್ಲ ಕಂಪ್ಲೀಟ್ ಆಯ್ತಲ್ಲ ಅವರನ್ನು? ಮತ್ತು ಕೆಳಗಡೆ ಮತ್ತು ಮೇಲ್ಗಡೆ ನಮ್ಮ ನಾಟಕರಿದ್ದಾರಲ್ಲ, ನಮ್ಮ ಬಸವೇಗೌಡರು ಇದ್ದಾರೆ, ಹಿರಿಯ ಮುಖಂಡರಾದಂಥ ಬಸವೇಗೌಡರು. ಕೆಳಗಡೆ ಮತ್ತು ಮೇಲ್ಗಡೆ ಮೈಸೂರು ವಿಶ್ವವಿದ್ಯಾಲಯದ ಎಲ್ಲ ಇಂಟೆಲೆಕ್ಚುಯಲ್ ಬ್ರೈನ್ಗಳೇ ಮತ್ತು ಆತ್ಮೀಯ ಬಂಧುಗಳೇ, ಇದು ಪ್ರತಿಭಾವಂತರನ್ನು ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಬೇಕು ಅನ್ನೋದು ಕಾರ್ಯಕ್ರಮ. ಅವ್ರ ಸ್ವಾಮಿಗಳು ವೈಯಕ್ತಿಕವಾಗಿ ನಾನು ಮತ್ತು ನಮ್ಮ ಮುಖ್ಯಮಂತ್ರಿಗಳ ಅಭಿಮಾನಿಗಳು. ಈಗ ನೀವು ಸ್ವಾಮಿಗಳಾಗಿದ್ದರಿಂದ ಮಾದೇವಪ್ಪ ಸರು, ಸಿದ್ದರಾಮಯ್ಯ ಸರು, ಪುರುಷೋತ್ತಮಣ್ಣ ಬಿಟ್ಬಿಟ್ಟು ಆಯುಷ್ಮಾನ್ ಅಂತ ಅಧಿಕಾರಯುತವಾಗಿ ಮಾತಾಡ್ಬೇಕು ನೀವು. ಇಲ್ಲವೇ ಅಧಿಕರ್ನಾಟಕ/ಛಲವಾದಿ ಸಂಘಕ್ಕೆ ಅವಮಾನ, ಬೇಕಾದ್ರೆ ರದ್ದು ಮಾಡ್ಬಿಡಿ ನೀವು ಸ್ವಾಮಿನ. ನೀವು ಅಧಿಕಾರಯುತವಾಗಿ ಮಾತಾಡಿದ್ರೆ ಎಲ್ಲ ಬಂದು ಕೈ ಮುಗಿತೀವಿ. ನಿಮ್ಮ ಫಿಲಾಸಫಿ ಆ ರೀತಿಯಲ್ಲಿ ಹೋಗ್ಬೇಕು ಪ್ರೊಫೆಸರ್ ಸ್ವಾಮೀಜಿ. ಸೊ ಅದು ನನ್ನ ಸಲಹೆ ನಿಮಗೆ. ಅನೇಕ ವಿಷಯಗಳನ್ನ ಸ್ವಾಮೀಜಿಯವರು ಪ್ರಸ್ತಾಪ ಮಾಡಿದ್ದಾರೆ. ಮೈಸೂರಲ್ಲಿ ದಲಿತರು ಅಂದರೆ ಎಲ್ಲ ಬುದ್ಧಿಜೀವಿಗಳು, ಹೋರಾಟಗಾರರು, ಚಿಂತಕರು ಮತ್ತು ಸ್ವಾಭಿಮಾನಿಗಳು. ಅಂಧಾಭಿಮಾನದಿಂದ ಯಾರನ್ನು ಫಾಲೋ ಮಾಡಿದವರಲ್ಲ. ಇಷ್ಟೆಲ್ಲ ಕ್ಯಾರೆಕ್ಟರ್ ಇದ್ದಾರೆ ಅಂದ್ರೆ ನಾವೆಲ್ಲ ಯಾರು? ಅಂಬೇಡ್ಕರ್. ಯಾಕ್ರಿ?
ಅಂಜನ ಅಂದ್ರೆ ನಾವೆಲ್ಲ ಸ್ವಾಭಿಮಾನಿಗಳೇ, ಅಂಬೇಡ್ಕರೈಟ್ಸ್. ಸೊ ಈ ಕ್ಯಾರೆಕ್ಟರ್ ಎಲ್ಲ ನಮ್ಮ ಇಲ್ಲಿ ಇರೋದ್ರಿಂದ ಎಲ್ಲರನ್ನೂ ಕೆಲವರು ಒಳೊಳಗೆ ಬೈಕೊಂಡು ಬೈಕೊಂಡು ಲೈಕ್ ಮಾಡ್ಬೋದು. ನಿಜವಾಗಿ ಅಂಬೇಡ್ಕರ್ ವಾದ ಮಾಡೋರು ಪ್ರೀತಿ ಮಾಡ್ತಾರೆ. ಅದು ಎರಡು ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಅಗತ್ಯ ಇಲ್ಲ. ನಮ್ಮ ಸಿದ್ಧಾಂತದಲ್ಲಿ ಗಟ್ಟಿಯಾಗಿ ನಿಲ್ಲೋದೇ ಮುಖ್ಯ. ಜನ ಬಂದರು ಜನ ಹೋದ್ರು ನಾವು ಹಂಗೆ ಉಳಿದಿದ್ದು ತತ್ವದ ಕೆಳಗಡೆ ನಮ್ಮ ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಇಟ್ಕೋಬೇಕು. ಈಗ ನಮ್ಮ ರಾಜ್ಯಕ್ಕೆ, ಮೈಸೂರು ಜಿಲ್ಲೆಗೆ ಅನೇಕ ಜನ ರಾಜಕೀಯ ನಾಯಕರು ಬಂದು ಹೋಗಿದ್ದಾರೆ. ಅದರಲ್ಲಿ ನಮ್ಮ ಹಿರಿಯರಾದಂಥ ಬಿ ರಾಜಯ್ಯನವರು ನಮ್ಮ ಜಿಲ್ಲೆಗೆ, ಎರಡು ಜಿಲ್ಲೆ ವ್ಯಾಪ್ತಿಗೆ, ಮತ್ತು ಶ್ರೀನಿವಾಸ ಪ್ರಸಾದ್ ಅವರು. ಅವರು ಸುಮಾರು 4 ದಶಕಗಳ ಕಾಲ ರಾಜಕೀಯ ಮಾಡಿ ಜನರಿಗೆ ಅವರು ಅಭಿವೃದ್ಧಿ ಕೆಲಸ ಮಾಡೋದು ಒಂದು ಕಡೆ ಆದರೆ, ಜನರಿಗೆ ಧ್ವನಿಯಾಗಿ ಸಮುದಾಯಕ್ಕೆ ನಾಯಕತ್ವವನ್ನು ಕೊಡ್ತಾ ನಾವಿದ್ದೇವೆ ಅನ್ನೋ ಸಂದೇಶ ಇದ್ದೇ ಐತೆ ಅವರಲ್ಲಿ. ಸುದೀರ್ಘವಾಗಿ 40 ವರ್ಷಗಳ ಸಾರ್ವಜನಿಕರು ನಾನು ಮತ್ತು ನಮ್ಮ ನಾಯಕರು ಸಿದ್ದರಾಮಯ್ಯನವರು ಜೊತೆಯಲ್ಲಿದ್ದೀವಿ. ಈ ಮೈಸೂರು ಚಾಮರಾಜನಗರದ ನಾಯಕತ್ವವನ್ನು ನಾವು ಇಬ್ಬರನ್ನೇ ನೀಡ್ತಾ ಬಂದಿರೋದು ನಿಮಗೆಲ್ಲ ಗೊತ್ತಿದೆ. ಮೇಷ್ಟ್ರುಗಳು ಪಾಠ ಮಾಡೋದೇ ಬೇರೆ ಮತ್ತು ಬದುಕಿನ ನಡೆಸೋದೇ ಬೇರೆ, ರಾಜಕಾರಣಿಗಳು ಭಾಷಣನೇ ಬೇರೆ, ನಮ್ಮ ನಡೆದೇ ಬೇರೆ ಇರ್ತದೆ. ಆದರೆ ನಿಜ ರೂಪದಲ್ಲಿ ಏನೇನು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡ್ತಾ ಬಂದ್ವಿ, ಅದನ್ನು ಗಟ್ಟಿಗೊಳಿಸೋ ಕೆಲಸನ ಸಾರ್ವಜನಿಕ ಜೀವನದಲ್ಲಿ ಮಾಡೇ ಇದ್ವಿ. 40 ವರ್ಷದಲ್ಲಿ ದಲಿತರ ವಿಷಯವಾಗಿ ಸಿದ್ದರಾಮಯ್ಯನವರು ನಾವು ಮಾತಾಡ್ತಾ ಮಾತಾಡ್ತಾ ಯಾವ ಸಬ್ಜೆಕ್ಟ್ ಬಂದ್ರು ಅದು ಬೇಡ ಬಿಡು ಅಂತ ಹೇಳಿದ ಶಬ್ದ ನಾನು ಕೇಳೇ ಇಲ್ಲ ಇದುವರೆಗೂ. Somebody may believe, somebody may not believe. I am not bothered. But the fact of the matter is that as and when we take Dalit issues before the Chief Minister, has never said no, either in the cabinet or outside the cabinet. This is the standard ideology of our Chief Minister, myself. ಅದ್ರ ಜೊತೆಗೆ ನಮ್ಗೆ ಗೊತ್ತಿರ್ಬೇಕು, ನಮ್ಮ ಸೋಮಶೇಖರು ಮತ್ತು ಅಂಬೇಡ್ಕರ್ ಸಂಘದ ಎಲ್ಲ ನಿರ್ದೇಶಕರೆಲ್ಲ ಇದ್ದೀರಿ. ನಮ್ಮ ಚಿನ್ನಸ್ವಾಮಿ ಇದ್ದಾರೆ ಸೋಸಲೆಯವರು, ಅಲ್ಲಿಂದ ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದ ವಿಶ್ವನಾಥ್ ಇದ್ದಾರೆ, ಮಹದೇಶ್ ಇದ್ದಾರೆ, ಮತ್ತು ನಮ್ಮ ಇವರಿದ್ದಾರೆ, ಆನಂದ್ ಇದ್ದಾರೆ, ನಾಟಿಕರ್ ಇವರು ಇದ್ದಾರೆ ಕೆಲವರೆಲ್ಲ. 2017ರಲ್ಲಿ ಸಿದ್ದರಾಮಯ್ಯವರು ಅಧ್ಯಕ್ಷರು, ನಾನು ಕಾರ್ಯಾಧ್ಯಕ್ಷ. International Conference on Ambedkar birth anniversary ಯಾರ್ಯಾರು ಬಂದಿದ್ರು ಸ್ಕಾಲರ್ಸ್?
ಸ್ವತಃ ಸಿದ್ದರಾಮಯ್ಯ ನಿಂತ್ಕೊಂಡು ಇದು ಮಾಡಬೇಕು ಮಾದೇವಪ್ಪ ಅಂತ ಹೇಳಿ ನಮಗೆ ನಮ್ಮ ನಿಲುವನ್ನು ನಿರ್ದೇಶನ ಮಾಡಿದ್ರು ಸೋನಿಯಾ ಗಾಂಧಿ. 70,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ತಯಾರು ಮಾಡಿದ್ರು ಆ ಸಭೆಗೆ. ಅದಕ್ಕೆ ನೀವು ಸ್ವತಃ ಸಭೆಗಳನ್ನು ಮಾಡಿದ್ರಿ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆಗಳಲ್ಲಿ. ಇದರ ಉದ್ದೇಶ ಈ ಜಾತಿ ಮತ್ತು ಧರ್ಮದ ಸಂವಿಧಾನದ ನಿರ್ಲಕ್ಷ್ಯ ಭಾವನೆ ನಮ್ಗೆ ಗೊತ್ತಿತ್ತು, ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ನಮಗೆ ಗೊತ್ತಿತ್ತು. ಅದನ್ನು ಮಾಡುವಾಗ national and international scholars, thinkers, economist, socialist, political analyst, ಎಂತೆಂಥ ಮೇಧಾವಿಗಳು ಬಂದರು. ಒಂದು ದೊಡ್ಡ ಸಂದೇಶವನ್ನು ಪ್ರಪಂಚದ ಮೂಲೆ ಮೂಲೆಗಳಿಗೆ, ನೀವೇನು ಛಲವಾದಿ ಆದಿ ಕರ್ನಾಟಕ ಅಂಬೇಡ್ಕರ್ವಾದಿಗಳು ಇದ್ದೀರಿ, ಇಲ್ಲೇ ಹೇಳ್ಕೊತಾ ಇದೀವಿ, ಪ್ರಪಂಚದ ಮೂಲೆ ಮೂಲೆಗೆ ಕಳಿಸೋ ಕೆಲಸನ ಸಿದ್ದರಾಮಯ್ಯ, ಎಚ್ ಸಿ ಮಹದೇವಪ್ಪ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ನಮ್ಗೆ ಹೆಚ್ಚಾಗಿ ನಮ್ಮ ಪಾಠ ಹೇಳ್ಕೊಡೋರು ನೀವು ಅಧ್ಯಯನ ಸಂಸ್ಥೆಯಲ್ಲಿ. ಸಂವಿಧಾನನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಬಿಜೆಪಿ ಮತ್ತು RSS ಕೋಮುವಾದಿಗಳು ಒಪ್ಪಕ್ಕೆ ಸಿದ್ಧ ಇರಲಿಲ್ಲ. ಸಂವಿಧಾನ ಅಂಗೀಕಾರ ಆದ ಒಂದು ವಾರದೊಳಗಡೆ ಸುಟ್ಟಕ್ಕೆ ಪ್ರಯತ್ನ ಮಾಡಿದ್ರು ಭಾರತ ದೇಶದಲ್ಲಿ. ಅಂತಹ ಸಂದರ್ಭದಲ್ಲಿ ನಾನು ಮತ್ತು ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ವಿ. ಶ್ರೀರಾಮ.